ಫೇಕ್ ಐಡಿಗಳು ಕ್ರಿಯೇಟ್ ಮಾಡದೇ ಇರೋದಕ್ಕೆ ಅವರಿಂದ ಯಾವ ರೀತಿಯಾದ ರೂಲ್ಸ್ ಅಂಡ್ ರೆಗ್ಯುಲೇಷನ್ನ ಅವರು ಈಗಾಗಲೇ ಜಾರಿಗೆ ತಂದಿದ್ದಾರೆ. ಎರಡನೇದು, ಅವ್ರು ಯಾವುದು ಜಾರಿಗೆ ತಂದಿಲ್ಲ ಅಂದರೆ ನಾವು ನಮ್ಮದೇ ಆದ ಪ್ಲಾನು ಎಸ್ಪೆಷಲಿ ಇಂಡಿಯನ್ ಕಸ್ಟಮರ್ಸ್ಗೆ ಅಥವಾ ಇಂಡಿಯನ್ ಕ್ಲೈಂಟ್ಸ್ ಏನಿದ್ದಾರೆ ಅವರಿಗೆ ಕೊಡ್ತೀವಿ ಅಂತ ಹೇಳಿ ನಮ್ಮದೇ ಆದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ facebook ಕಿಗೆ ಹೇರಿ ಅವರು ಅದನ್ನು ಪಾಲಿಸೋದಾದರೆ ಮಾತ್ರ ಭಾರತದಲ್ಲಿ facebook ಕನ್ನು ಉಪಯೋಗಿಸೋದಕ್ಕೆ, ಅಂದರೆ ಅವರ ಒಂದು ಆ್ಯಪ್ ಇಲ್ಲಿ ವರ್ಕ್ ಆಗೋದಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ ಅಂತ ಸರ್ಕಾರದಿಂದ ಒಂದು ನಿಯಮವನ್ನು ಜಾರಿಗೆ ತರಬೇಕಾಗುತ್ತೆ.
ಓಕೆ, ಸೊ ಇದ್ರ ಬಗ್ಗೆ ಚಿಂತನೆ ಏನಾದರೂ ಮಾಡಿದ್ರ, ಅಂದರೆ ಡಿಸ್ಕಷನ್ ಏನಾದರೂ ನಡೆದಿದೆಯಾ ಅಂತ? facebook ಅಲ್ಲ, instagram ಆಗಿರ್ಬೋದು, ಎಲ್ಲ ಕಡೆ ಎಲ್ಲರೂ ಕಮೆಂಟ್ ಮಾಡಬಹುದು, ಯೂಟ್ಯೂಬ್ ಆಗಿರ್ಬೋದು, ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ದೀರಾ ಒಂದು ಲಿಮಿಟೇಷನ್ಸ್ ತರಬೇಕು ಅಂತ?
ಖಂಡಿತವಾಗ್ಲೂ ಮಾತಾಡಿದ್ದೀವಿ. ಏಕೆಂತಂದರೆ ಸಾಕಷ್ಟು ಬಾರಿ ಸರ್ಕಾರದ ಜೊತೆಗೆ, ಅದು stategovernment ಆಗಿರಬಹುದು, centralgovernment ಆಗಿರಬಹುದು, ಹೇಗೆ ನಮ್ಮದು SCRB NCRB ಇದೆಯೋ ಹಾಗೇನೆ ನಾವು ಸ್ಟೇಟ್ ಲೆವೆಲ್ ಅಂದರೆ ಸ್ಟೇಟ್ ಸಾಕು ಮತ್ತು ಸೆಂಟ್ರಲ್ ಸಾಕ್ ಅಂತ ಮಾಡೋಣ, ಮಾನಿಟ್ರಿಂಗ್ ಮಾಡೋದು, ಹಾಗೆಯೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡೋದು, ಸ್ಟೇಟ್ ಲೆವೆಲಲ್ಲಿ ಸೈಬರ್ ಸೆಕ್ಯೂರಿಟಿ ಕಮಿಟಿ ಮಾಡೋದು, ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿ ಭಾರತದಲ್ಲಿ ನಮಗೆ ಸೈಬರ್ ಸೆಕ್ಯೂರಿಟಿ ಮಿನಿಸ್ಟ್ರಿ ಇಲ್ಲ.
ಹ್ಮ್
ಇದ್ರ ಬಗ್ಗೆ 10 ವರ್ಷದಿಂದ, ಕಳೆದ 10 ವರ್ಷದಿಂದ ನಾವು ನಮ್ಮ ಗೋಸೈಬೆಕ್ಸ್ ಕಂಪ್ನಿಯಿಂದ ಹಲವಾರು ಬಾರಿ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊಂಡಿರೋದು ಏನು ಅಂತಂದರೆ, ನಮಗೆ ಸೈಬರ್ ಸೆಕ್ಯೂರಿಟಿ ಮಿನಿಸ್ಟ್ರಿ ಬೇಕು, ಡಿಜಿಟಲ್ ಇಂಡಿಯಾ ಬೇಕು ಅಂದಮೇಲೆ ಆ ಡಿಜಿಟಲ್ ಇಂಡಿಯಾನ ಸಪೋರ್ಟ್ ಮಾಡೋದಕ್ಕೆ, ಅದನ್ನು ಸರಿಯಾದ ದಾರಿನಲ್ಲಿ ತೊಗೊಂಡು ಹೋಗೋದಕ್ಕೆ ನಮಗೆ ಸೈಬರ್ ಮಿನಿಸ್ಟ್ರಿ ಬೇಡವಾ? ಈ ಪ್ರಶ್ನೆ ಬರಲೇಬೇಕಲ್ವಾ?
ಹ್ಮ್
ಸೈಬರ್ ಮಿನಿಸ್ಟ್ರಿ ಇಲ್ಲದೆ ಹೋದರೆ ಅದಕ್ಕೆ ಬೇಕಾದಂತಹ ಒಂದು ಪ್ರೊಸೀಜರಲ್ ವೇ, ಸ್ಟ್ರಕ್ಚರಲ್ ವೇನ ಫಾರ್ಮ್ ಮಾಡೋದು ಹೇಗೆ? ಸೊ ಹಾಗಾಗಿ ಸರ್ಕಾರದಲ್ಲಿ ನಾವು ಕೇಳ್ತಾ ಇರೋದು, ಈ ಚಿಂತನೆಯನ್ನು ಅವ್ರ ಮುಂದೆ ಇಟ್ಟಿರೋದು ಏನು ಅಂದರೆ, ಮೊದಲು ಸೈಬರ್ ಮಿನಿಸ್ಟ್ರಿ ತರಲೇಬೇಕು ಅಂತ.
ಹ್ಮ್ ಈಗ ಮೇಡಮ್, facebook ಬಗ್ಗೆ ಒಂದಷ್ಟು ಲಿಮಿಟೇಷನ್ಸ್ ತರಬೇಕು ಅಂತ ನೀವು ಮಾತಾಡಿದ್ದೀರಿ ಅಂತಂದ್ರೆ, ಯಾವ ರೀತಿಯಾದ ಗೈಡ್ಲೈನ್ಸು ಮತ್ತು ಯಾವ ರೀತಿ ಅದನ್ನು ಅಪ್ಗ್ರೇಡ್ ಮಾಡೋದಕ್ಕೆ ಅಂತ ಏನೆಲ್ಲ ಹೇಳಿದಿರಿ ನೀವು ಅವ್ರ ಜೊತೆ ಅಂತ?
facebook ಆಗಲಿ, ಯಾವುದೇ instagram ಆಗಲಿ, ಮೊದಲನೇದು ಏನು ಅಂತಂದರೆ, ಇವಾಗ ನಾವು ಬೇರೆ ದೇಶದ ಸರ್ಕಾರದವ್ರ ಜೊತೆ ಕೂಡ ಸಾಕಷ್ಟು ಸರ್ಕಾರಗಳ ಜೊತೆ ನಾವು ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಅಲ್ಲಿ ನೋಡ್ತಾ ಇರೋದು ಅಥವಾ ಅಲ್ಲಿ ಅವ್ರ ಜೊತೆ ವರ್ಕ್ ಮಾಡ್ತಾ ಪಾಲಿಸಿಗಳು ಹೇಗೆ ಇಂಪ್ಲಿಮೆಂಟ್ ಆಗಿದೆ ಅಂತಂದರೆ, ಯಾವುದೇ ಕಮ್ಯುನಿಟಿ ಬಗ್ಗೆ, ಯಾವುದೇ ರೀತಿಯಾದ ಒಂದು ಸರ್ಕಾರದ ಅಂದರೆ ಆ ದೇಶದ ಸರ್ಕಾರದ ಬಗ್ಗೆ ಏನಾದರೂ ಬರೆದ್ರು ಅಂತಂದರೆ ಖಂಡಿತವಾಗ್ಲೂ ಅದನ್ನು ಇಮಿಡಿಯೇಟಾಗಿ ಟ್ರೇಸ್ ಮಾಡ್ತಾರೆ, ಅವರನ್ನು ಕರ್ಕೊಂಬಂದು ಏನು ಪನಿಷ್ ಮಾಡಬೇಕು ಅದು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಅವರು ಅಷ್ಟು ಈಸಿಯಾಗಿ ಯಾರು ಕಮ್ಯುನಿಟಿ ಬಗ್ಗೆ ಬರೆಯೋದು ಅಥವಾ ಹೇಟ್ರೆಡ್ನೆಸ್ ತೋರಿಸೋದು, ಅವರ ಬರವಣಿಗೆನಲ್ಲಿ ಸರ್ಕಾರದ ಬಗ್ಗೆ ಏನೋ ಬಾಯಿಗೆ ಬಂದಂಗೆ ಬರೆಯೋದು, ಇದೆಲ್ಲವನ್ನ ಕಟ್ ಆಫ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಹಾಗೆಯೇ ಆ ರೀತಿಯಾದ ಸ್ಟ್ರಿಂಜೆಂಟ್ ಮಾನಿಟರಿಂಗ್ ನಮ್ಮಲ್ಲೂ ಕೂಡ ತರಬೇಕು. ಹಾಗೆಯೇ ನಮ್ಮಲ್ಲಿ ಈಗ IT act ಏನಿದೆ ಅದನ್ನು ಇನ್ನೂ ಸ್ಟ್ರಿಂಜೆಂಟ್ ಲೆವೆಲಲ್ಲಿ IT ಆ್ಯಕ್ಟನ್ನು ನಾವು ಮಾಡಿಫೈ ಮಾಡಬೇಕು, ಅಮೆಂಡ್ಮೆಂಟ್ಗಳನ್ನ ತರಬೇಕು.
ಹ್ಮ್
ಏಕೆಂತಂದರೆ ಹ್ಯಾಕಿಂಗಿಗೆ ನಾವು 46, 46B, 46C, 46A ಅಂತ ಹೇಳ್ಬಿಡ್ತೀವಿ. ಆದರೆ ಹ್ಯಾಕಿಂಗಲ್ಲಿ ಎಷ್ಟು ವಿಧಾನ ಇದೆ ಅಲ್ವಾ? ಸೊ ಹಾಗಾಗಿ ಆ ಒಂದು ಸ್ಟ್ರಿಂಜೆಂಟ್ ಲಾ ಏನಿದೆ ಅದನ್ನು ತರಲೇಬೇಕಾಗತ್ತೆ. ಹಾಗೆಯೇ ಸೋಷಿಯಲ್ ನೆಟ್ವರ್ಕಿಗೆ ಅಂತ ಬಂದಾಗ ಅದಕ್ಕೆ ಆದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಅದಕ್ಕೆ ಬೇಕಾದಂತಹ IT ಆ್ಯಕ್ಟನ್ನು ಕೂಡ ನಾವೀಗ ತರದೇ ಹೋದರೆ ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ನಾನು ಈ ಪ್ರಶ್ನೆ ನಾನು ಕಳೆದ ಬಾರಿ ಕೂಡ ಕೇಳಿದೆ. ಇವತ್ತು ರಮ್ಯಾ ಅವರು ಒಬ್ಬ ಸೆಲೆಬ್ರಿಟಿ ಅಂತ ನೀವು ಇಷ್ಟೊಂದು ಕವರ್ ಮಾಡ್ತಾ ಇದ್ದೀರಾ, ನಮ್ಮ ಎಷ್ಟು ಜನ ಹೆಣ್ಮಕ್ಳಿಗೆ ಈ ರೀತಿ ಆಗ್ತಾ ಇದೆ, ಅವ್ರ ಬಗ್ಗೆ ಯಾವತ್ತು ನೋಡ್ತೀರಾ ನೀವು? ಯಾಕೆಂತಂದರೆ ಅವರು ಮೀಡಿಯಾ ಕವರೇಜ್ ಬೇಕು ಅಂತ ಕೇಳ್ತಾ ಇಲ್ಲ, ಅವ್ರು ಕೇಳ್ತಾ ಇರೋದು ನಮಗೆ ನ್ಯಾಯ ಬೇಕು, ನಾವು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ, ನಾವೆಲ್ಲೋ ಹೊರಗಡೆ ಹೋಗ್ತೀವಿ, ಎಲ್ಲೋ ಬರ್ತೀವಿ, ಯಾರೋ ಫೋಟೋ ತೆಗಿತಾರೆ, ಅದನ್ನ ಇನ್ನೇನೋ ಮಾರ್ಕ್ ಮಾಡ್ತಾರೆ, ಅದನ್ನು ಹಾಕ್ತಾರೆ. ಇದು ಬರೀ ಹೆಣ್ಮಕ್ಳ ತೊಂದರೆ ಮಾತ್ರ ಅಲ್ಲ, ಪ್ರತಿಯೊಬ್ಬರ ತೊಂದರೆ ಇದು. ಅದು ವಯಸ್ಸಿನ ಮಿತಿ ಇಲ್ಲ. ಒಂದು ಮಗು ಇರ್ಬೋದು, ವಯಸ್ಸಾದವರು ಇರ್ಬೋದು, ಒಬ್ಬ ವ್ಯಕ್ತಿ ಯಾರೇ ಆಗಿದ್ರೂ ಅವರ ಫೋಟೋವನ್ನು ತೆಗೆದು ಕೆಟ್ಟ ಕೆಟ್ಟದಾಗಿ ಬರೆದು ಹಾಕೋದು ಅಂತಂದರೆ ಹೆಣ್ಣು ಮಕ್ಕಳಿಗಂತೂ ತಲೆ ಎತ್ಕೊಂಡು ಓಡಾಡೋದು ಕಷ್ಟ. ನನ್ನ ಎಲ್ಲ ಕಡೆಯ ಪ್ರಶ್ನೆನಲ್ಲೂ ಇದು ಒಂದು ಇದ್ದೇ ಇರುತ್ತೆ. ಸೆಲೆಬ್ರಿಟಿ ಆದಾಗ ಇಷ್ಟು ಜನ ಇಷ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ ನಾವು ಮೀಡಿಯಾಗಳಲ್ಲಿ ತೋರಿಸಿ ಸರ್ಕಾರದಿಂದ ಅದಕ್ಕೆ ಇಂಪಾರ್ಟೆನ್ಸ್ ಕೊಡೋದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತಾ ಇದ್ದೀವಲ್ಲ, ಪ್ರತಿಯೊಂದು ಹೆಣ್ಣು ಮಗು ಇದೆ ಮನೆಯಲ್ಲಿ, ಅವಳಿಗೂ ಇದೇ ತೊಂದರೆ ಆಗ್ತಾ ಇದೆ, ಅವಳ ಗತಿ ಏನು? ಖಂಡಿತವಾಗ್ಲೂ ನಾವು ಯಾವುದೇ ಮೀಡಿಯಾದವರು ಆಗಲಿ ಪ್ರತಿಯೊಂದು ಹೆಣ್ಣು ಮಗುವಿನ ಬಗ್ಗೆನೂ ನೀವು ವಿಡಿಯೋ ಮಾಡೋದಕ್ಕಾಗಲ್ಲ ಅಥವಾ ಒಂದು ಮೀಡಿಯಾ ಪ್ರೋಗ್ರಾಮ್ ಮಾಡೋದಕ್ಕಾಗಲ್ಲ.